ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ಕಾರ್ತಿಕ ಸೋಮವಾರದ ಮೂರನೇ ವಾರದ ವಿಶೇಷ ಪೂಜೆಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತು ಕಾರ್ತಿಕ ಸೋಮವಾರದ ಮೂರನೇ ವಾರದ ಪೂಜೆ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ಹೇಗಾಯಿತು, ಹಾಗೆ ಶ್ರೀ ಸೋಮೇಶ್ವರನಿಗೆ ಇವತ್ತಿನ ವಿಶೇಷ ಅಲಂಕಾರ ಏನು, ಹಾಗೆ ಯಾವ ರೀತಿಯ ದೀಪಗಳ ಆರಾಧನೆಯನ್ನ ದೇವಸ್ಥಾನದಲ್ಲಿ ಮಾಡಿದ್ರು, ಹಾಗೆ ಯಾರೆಲ್ಲ ಮಾಡಿದ್ರು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಬರುವ ಪ್ರತಿ ಒಂದು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ದೇವಸ್ಥಾನದಲ್ಲಿ ದೀಪ ಹಚ್ಚುವ ಅವಕಾಶವನ್ನ ಅಲ್ಲೇ ಕೊಡ್ತಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ನೀವು ದೀಪ ಹಚ್ತೀರಾ, ಬನ್ನಿ ದೀಪ ಹಚ್ಚಿ, ನಾನೇ ಎಣ್ಣೆ ಕೊಡ್ತೀನಿ, ಬತ್ತಿ ಕೊಡ್ತೀನಿ, ದೀಪ ಕೊಡ್ತೀನಿ ಅಂತ ಖುಷಿಯಿಂದ ಕರೆದು ಪ್ರತಿಯೊಬ್ಬರಿಗೂ ದೀಪ, ಎಣ್ಣೆ, ಬತ್ತಿಯನ್ನ ಕೊಟ್ಟು ಅವರ ಕೈಯಿಂದ ದೀಪವನ್ನ ಹಚ್ಚಿಸ್ತಾ ಇದ್ರು. ಇದೊಂದು ಸುಧ ಎಶ್ ಎಂತ ಒಳ್ಳೆಯ ಸಂದರ್ಭ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ದೀಪ ಆರಾಧನೆ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಅದು ದೇವಸ್ಥಾನದಲ್ಲಿ ದೇವರೇ ಕರೆದು ದೀಪ ಬೆಳಗು ನಿನ್ಗೆ ಅನ್ನೋ ತರ ಇರುತ್ತೆ ಈ ಸಂದರ್ಭ. ಹಾಗೆ ಶ್ರೀ ಶಕ್ತಿ ಪಾರ್ವತಿ ಅಮ್ಮನವ್ರಿಗೂ ಅದ್ಭುತವಾದ ಅಲಂಕಾರ. ನನಗಂತೂ ಇವತ್ತು ಅಮ್ಮನವ್ರನ್ನ ನೋಡಿ ತುಂಬಾನೇ ಖುಷಿ ಆಯ್ತು. ಹಾಗೆ ಶ್ರೀ ಸೋಮೇಶ್ವರನಿಗೂ ವಿಶೇಷವಾದ ಅಲಂಕಾರವನ್ನ ಮಾಡಿದ್ರು, ವಿಭೂತಿ ಅಲಂಕಾರವನ್ನ ಮಾಡಿದ್ರು. ನೋಡೋದಕ್ಕೆ ಎರಡು ಕಣ್ ಸಾಲಲ್ಲ ಅಂತ ಹೇಳ್ಬೋದು. ಇದು ಈ ಸತಿಯ ಸಂದರ್ಭ ಮಾತ್ರ ಅಲ್ಲ, ಇಲ್ಲಿ ಪ್ರತಿ ಹಬ್ಬಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ವಿಶೇಷವಾದ ದೇವರ ಅಲಂಕಾರವನ್ನ ನೋಡಕ್ ಸಿಗತ್ತೆ ನಮ್ಗೆ. ತುಂಬಾನೇ ಚೆನ್ನಾಗಿರುತ್ತೆ ಇದನ್ನ ನೋಡಿ ಕಣ್ ತುಂಬಿಕೊಳ್ಳೋದು ಅಂತ ಹೇಳ್ಬೋದು. ಇವತ್ತಂತೂ ತುಂಬಾ ಅದ್ಭುತವಾದ ಅಲಂಕಾರವನ್ನ ಮಾಡಿದ್ರು ಅಂತ ಹೇಳ್ಬೋದು. ಹಾಗೆ ಶಿವನ ಆರಾಧನೆ ಎಷ್ಟು ಮುಖ್ಯ ಅಲ್ವಾ ಕಾರ್ತಿಕ ಮಾಸದಲ್ಲಿ. ಆ ಆರಾಧನೆ ಮಾಡೋದ್ರಿಂದ ಏನಾಗತ್ತೆ? ಆರೋ ಆರಾಧನೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ, ಖುಷಿ ಸಿಗತ್ತೆ. ಜೊತೆಗೆ ಶಿವ ಪೂಜೆ ತುಂಬಾನೇ ಮಹತ್ವವನ್ನ ಒಳಗೊಂಡಿದೆ ಕಾರ್ತಿಕ ಮಾಸದಲ್ಲಿ. ಸೋಮವಾರ ಶಿವನ ಆರಾಧನೆ ವಿಶೇಷವಾದ ದಿನ. ಪ್ರತಿ ಸೋಮವಾರ, ಕಾರ್ತಿಕ ಅಂತ ಅಲ್ಲ, ಈ ದಿನ ಶಿವನನ್ನ ಅಂದ್ರೆ ಕಾರ್ತಿಕ ಸೋಮವಾರದಂದು ಶಿವನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸೋದ್ರಿಂದ ವಿಶೇಷವಾದ ಫಲ ಸಿಗುತ್ತಂತೆ, ಕಷ್ಟಗಳ ನಿವಾರಣೆ ಆಗುತ್ತಂತೆ. ಉಪವಾಸ ಮತ್ತು ರುದ್ರಾಭಿಷೇಕದಂತಹ ಆಚರಣೆಗಳನ್ನು ಮಾಡೋದ್ರಿಂದ ನಮ್ಮ ಕಷ್ಟ ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಾನು ಒಳಗಡೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಕೂಡ ತೋರಿಸ್ತೀನಿ. ಇದೆಲ್ಲ ಉದ್ ಉತ್ಸವ ಮೂರ್ತಿ. ಆ ಉತ್ಸವ ಮೂರ್ತಿಗಳಿಗೂ ವಿಶೇಷವಾದ ಅಲಂಕಾರಗಳನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂಥರ ಒಳ್ಳೆ ಪಾಸಿಟಿವ್ ಎನರ್ಜಿ. ಇದು ಈವ್ನಿಂಗ್ ಟೈಮ್ ಆಗುತ್ತೆ, ಅಂದ್ರೆ ಆರು ಗಂಟೆಯ ನಂತರ ದೇವಸ್ಥಾನದಲ್ಲಿ ಪೂಜೆ ಶುರುವಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾದ ಅಲಂಕಾರವನ್ನ ಮಾಡಿದ್ದಾರೆ. ಜೊತೆಗೆ ಬಿಲ್ವ ಪತ್ರೆ, ರುದ್ರಾಕ್ಷಿಯನ್ನೆಲ್ಲ ಹಾಕಿರೋದು ನೋಡಿದ್ರೆ ಎರಡು ಕಣ್ಗಳು ಸಾಲಲ್ಲ ಅಂತ ಹೇಳ್ಬೋದು. ಹ್ಮ್ ನನಗೊಂದು ಖುಷಿ, ಅಲ್ಲಿರುವಂತಹ ದೇವರನ್ನ, ದೇವರ ಅಲಂಕಾರವನ್ನ ಹಾಗೆ ಅಲ್ಲಿನ ವಿಶೇಷತೆಯನ್ನ ಜನರ ಮುಂದೆ ತರ್ತೀನಲ್ಲ ಅನ್ನೋದು ನನಗಂತೂ ತುಂಬಾನೇ ಖುಷಿ ಫೀಲ್ ಆಗತ್ತೆ. ಹಾಗೆ ಇನ್ನೊಂದು ವಿಶೇಷತೆ ಏನಂದ್ರೆ ಕಷ್ಟಗಳ ನಿವಾರಣೆ ಆಗುತ್ತೆ. ಉಪವಾಸ, ರುದ್ರಾಭಿಷೇಕ ಮಾಡೋದ್ರಿಂದ ನಮ್ಮ ಆಚರಣೆ ಇನ್ನೂ ಹೆಚ್ಚಾಗತ್ತೆ, ಜೊತೆಗೆ ನಮ್ಮ ಕಷ್ಟಗಳ ನಿವಾರಣೆ ಆಗುತ್ತೆ. ನಾನು ಬೇಗನೆ ಹೋಗಿದ್ದೆ. ನಾನು ಹೋಗಿರುವ ಸಂದರ್ಭದಲ್ಲಿ ಇಷ್ಟು ಜನ ಇದ್ವಿ, ಎಲ್ಲರೂ ಕೂಡ ಜೊತೆಯಾಗಿ ದೀಪವನ್ನ ಹಚ್ಚಿದ್ವಿ ಅಂತ ಹೇಳ್ಬೋದು. ಹಾಗೆ ಜನ ಜಾಸ್ತಿ ತುಂಬ ಹೋಗಿದ್ರು. ಆದ್ರೆ ವಿಡಿಯೋವನ್ನ ಮಾಡ್ಕೊಳ್ಳುವಾಗ ದೇವರ ಗುಡಿಯ ಮುಂದೆ ಫೋನ್ನ ಇಟ್ಟಿರೋದ್ರಿಂದ ಅದನ್ನ ನಾನು ಕವರ್ ಮಾಡ್ಕೊಳಕ್ಕಾಗ್ಲಿಲ್ಲ. ಬಟ್ ಲಲಿತ ಸಹಸ್ರನಾಮ, ದುರ್ಗಾ ಸಪ್ತಸತಿ ಪ್ರತಿಯೊಂದನು ತುಂಬಾನೇ ಚೆನ್ನಾಗಿ ಇಲ್ಲಿ ಮಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಟೈಮ್ ಅದ್ರದ್ದು ವಿಡಿಯೋ ಕೂಡ ಮಾಡ್ತೀನಿ. ಲಾಸ್ಟ್ ನವರಾತ್ರಿಯಲ್ಲಿ ಕೂಡ ಅದು ಕಂಟಿನ್ಯೂ ಮಾಡಿದೆ. ಸುಮಾರು ಏಳುವರೆ ಏಳು ಮುಕ್ಕಾಲು ಹಾಗೆ ಮಂಗಳಾರತಿ ಮಾಡೋದಕ್ಕೆ ಶುರು ಮಾಡಿದ್ರು. ಎಂಟು ಎಂಟೂವರೆ ಅಷ್ಟರಲ್ಲಿ ಪೂಜೆ ಮುಗಿಯುತ್ತೆ ಇಲ್ಲಿ. ತುಂಬಾನೇ ಚೆನ್ನಾಗಿರುತ್ತೆ. ಜನ ಅಂತೂ ತುಂಬಾನೇ ಸೇರ್ತಾರೆ. ಚಳಿ ಆ ಥರ ಸಂಜೆ ಹೊತ್ತು ರಾತ್ರಿ ಹೊತ್ತು ಅಂತ ಆ ಥರ ಏನಿಲ್ಲ. ದೇವರ ನೋಡೋದಕ್ಕೆ, ದೇವರ ಆಶೀರ್ವಾದವನ್ನ ಪಡೆಯೋದಕ್ಕೆ ಯಾವ ಸಂದರ್ಭವಾದ್ರೆ ಏನು ಅಂತ ಪ್ರತಿಯೊಬ್ರು ನಮ್ಮೂರಲ್ಲಿ ಸೇರಿ ಪೂಜೆಯನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಕಷ್ಟಗಳ ನಿವಾರಣೆ, ಉಪವಾಸ, ರುದ್ರಾಭಿಷೇಕ ಇಂತಹ ಆಚರಣೆಗಳು ಪ್ರತಿಯೊಬ್ಬರಿಗೂ ಖುಷಿ ಕೊಡುತ್ತೆ. ಕಷ್ಟಗಳ ನಿವಾರಣೆ ಮಾಡೋದ್ರ ಜೊತೆ ಈ ದಿನದಂದು ಶಿವನನ್ನು ಪೂಜಿಸೋದ್ರಿಂದ ಮನಸ್ಸಿನಲ್ಲಿರುವ ಇಷ್ಟಾರ್ಥಗಳು ಸಿದ್ಧಿಯಾಗತ್ತಂತೆ, ಸಿದ್ಧಿ ಸಿಗತ್ತೆ, ನೆರವೇರುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ. ಹಾಗೆ ಸೂರ್ಯೋದಯ ಹಾಗೂ ಮದುವೆಯಾಗದೇ ಇರೋರು ಕೂಡ ದೇವರನ್ನ ಆರಾಧಿಸಬಹುದು. ಇಂಥದ್ದೇ ಅನ್ನೋ ಕಟ್ಟುಪಾಡುಗಳೇನಿಲ್ಲ. ಮದುವೆಯಾಗದ ಹೆಣ್ಮಕ್ಳು ಈ ದಿನ ಶಿವನನ್ನ ಪೂಜಿಸಿದ್ರೆ ಶಿವನಂತಹ ಸದ್ಗುಣಶೀಲನಾದ ವರನನ್ನ ಪಡಿಬಹುದು ಅನ್ನೋದು ಕೂಡ ಒಂದು ಪ್ರತಿ ಪ್ರತೀತಿ. ದೀಪದಾನ ಕೂಡ ಮಾಡ್ತಾರೆ. ತುಳಸಿಯ ಬಳಿ ದೀಪ ಹಚ್ಚುವುದ್ರಿಂದ ಮತ್ತು ದೀಪದಾನವನ್ನ ಮಾಡೋದ್ರಿಂದ ಅತ್ಯಂತ ಪುಣ್ಯದಾಯಕ ಅನ್ನೋದು ನಂಬಿಕೆ. ಈ ದಿನ ನಾವು ದೇವರಿಗೆ ಅಥವಾ ದೇವಸ್ಥಾನಕ್ಕೆ ದೀಪವನ್ನ ದಾನ ಮಾಡಬಹುದು. ಇಂತಿಷ್ಟು ದೀಪಗಳನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಕೊಡೋದ್ರಿಂದ ಆ ದೀಪವನ್ನ ಲಕ್ಷ ದೀಪೋತ್ಸವ ದಿನ ಪ್ರತಿಯೊಬ್ರು ಬಂದು ಅಲ್ಲಿ ಹಚ್ತಾರೆ. ಅದರಿಂದ ನಮ್ಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆ ಅದು ಕೂಡ ಖುಷಿ ಕೊಡುವಂತಹ ವಿಚಾರ. ಕಾರ್ತಿಕ ಪುರಾಣ ಪಠಣೆ ಮಾಡೋದ್ರಿಂದ ಉತ್ತಮ ಫಲ ನಮ್ಗೆ ಸಿಗುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ. ತುಂಬಾನೇ ಅದ್ಭುತವಾಗಿ ದೇವರಿಗೆ ಮಂಗಳಾರತಿ ಆಯ್ತು. ಇದೆಲ್ಲ ಒಂದು ಎದುರುಗಡೆ ಕೂತ್ಕೊಂಡು ನೋಡೋದು ತುಂಬಾನೇ ಖುಷಿ ಕೊಡುತ್ತೆ. ದೇವರಿಗೆ ಮಹಾಮಂಗಳಾರತಿ ಆಗೋದು ಎಲ್ಲಾನು ತುಂಬಾನೇ ಚೆನ್ನಾಗಿತ್ತು. ಈ ದಿನ ಅಂತೂ ತುಂಬಾ ಖುಷಿ ಆಯ್ತು. ಇದೆಲ್ಲ ಆದ್ಮೇಲೆ ಎಲ್ಲರಿಗೂ ಮಹಾಮಂಗಳಾರತಿ ಆದ ನಂತರ ಎಲ್ಲರಿಗೂ ಮಂಗಳಾರತಿಯನ್ನ ಕೊಟ್ಟು ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಪ್ರತಿ ವಾರನೂ ಇದೇ ತರ ನಡೆಯುತ್ತೆ. ಜೊತೆಗೆ ಸಿಹಿ ಕೂಡ ಇರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ನನ್ಗಂತೂ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ವಿಡಿಯೋ ಮಾಡೋದಂದ್ರೆ ಒಂಥರ ಖುಷಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ಈ ನಡುವೆ ಅಂತೂ ಎಲ್ಲರೂ ನಮ್ಮವರೇ ಅಂತಾನೆ ಭಾಸ ಆಗುತ್ತೆ ದೇವಸ್ಥಾನದಲ್ಲಿ. ತುಂಬಾನೇ ಚೆನ್ನಾಗಾಯ್ತು. ಪೂಜೆ ಆಗಿ ಪೂಜೆ ಮಾ ನೆರವೇರಿಸಿದವರಿಗೆ ಕೂಡ ಅಲ್ಲಿ ಪ್ರಸಾದ ಹಾಗೆ ತಾಂಬೂಲ ಎಲ್ಲವನ್ನ ಅರ್ಪಿಸ್ತಾರೆ ಅಂತ ಹೇಳ್ಬೋದು ದೇವರ ಮುಂದೆ ಇಟ್ಟು. ನೋಡಿ, ಇದು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಸ್ವೀಟ್ ಕೂಡ ತಗೊಂಡ್ ಬರ್ತಾ ಇದ್ದಾರೆ. ಇಷ್ಟೆಲ್ಲ ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. Thanks for watching.